ಸರ್, ನಾವೆಲ್ಲ ತುಂಬಾ ಸ್ಟ್ರಗಲ್ ಇಂದ ಬಂದವ್ರು ಸರ್. ನಮ್ಮ ಮನ್ಸಲ್ಲಿ, ನಮ್ಮ ಟಂಗಲ್ಲಿ ಏನಾದ್ರೂ ಕೋಪ ಕಾಣಿಸುತ್ತೇನೋ, ನಮ್ಮ ಮನ್ಸಲ್ಲಂತೂ ಅಂತ ಕೋಪಗಳಿರಲ್ಲ. ಯಾಕೆಂದ್ರೆ ನಾವು ಬಡವರು ಸರ್. ಬಡವ್ರ ಮನೆ ಮಕ್ಳು ಯಾವತ್ತೂ ಮನ್ಸಲ್ಲಿ ಏನು ಇಟ್ಕೊಳ್ಳಲ್ಲ. ಸಿದ್ಧಗಂಗೆ ಮಠದಲ್ಲಿ ಒಂದು ಐದಾರು ವರ್ಷ ಇದ್ದು ಬೇಸಿಗೆ ರಜಕ್ಕೂ ಊರಿಗೆ ಹೋಗದೆ ಮಠದಲ್ಲಿ ಬೆಳೆದವನು. ನನ್ನ ಪ್ರಮಾಣ ವಚನ ನಾನು ಶಿವಕುಮಾರ ಸ್ವಾಮೀಜಿಯವರ ಹೆಸರಲ್ಲೇ ತಳ್ಕೊಂಡೆ. ಯಾಕೆಂದ್ರೆ ನನ್ನಂತ ಅಪ್ಪ ಅಮ್ಮ ಇಲ್ದಿರೋ ಲಕ್ಷಾಂತರ ಮಕ್ಕಳಿಗೆ ಶಿವಕುಮಾರ ಸ್ವಾಮೀಜಿನೇ ನಮಗ್ ತಂದೆ ತಾಯಿ ಸಮಾನ. ನನ್ನ ಹೆಸರು ಪ್ರದೀಪ್ ಈಶ್ವರ್ ಅಂತ, chickballapur ದ ಶಾಸಕ, ಪರಿಶ್ರಮ ನೀಟ್ ಅಕಾಡೆಮಿ ಮುಖ್ಯಸ್ಥ. ವಿಧಾನಸೌಧದಲ್ಲಿ ಈ ಬ್ರೇಕ್ ಅಲ್ಲಿ ಕೆಲವರು ಬಿಜೆಪಿ ಶಾಸಕರು ನನ್ಗೊಂದು ಮಾತು ಹೇಳಿದ್ರು, ಕರ್ನಾಟಕದ ಇತಿಹಾಸದಲ್ಲಿ ಮಾತಿನಿಂದ ಗೆದ್ದ ಮೊದಲ ಶಾಸಕ ನೀನು ಅಂತ. ಮಾತಿನಿಂದ ಗೆದ್ದಂತ ಅಂದ್ರೆ ನನ್ಗೆ ಒಂಥರ ವಿಭಿನ್ನ ಅನ್ನಿಸ್ತು. chickballapur ದ ಪೆರೆಸಂದ್ರದವನು. ನಾನು ಮೊದಲನೇ ಸಲ ಖುಷಿ ಪಡೋದೇನು ಅಂದ್ರೆ, ಹದಿನೈದು ವರ್ಷದಿಂದ ನಮ್ಮೂರ್ಗೆ ಗ್ರಾಮ ಪಂಚಾಯತಿ ಪ್ರೆಸಿಡೆಂಟ್ ಸೀಟೇ ಬರ್ತಿರ್ಲಿಲ್ಲ. ಈ ಸಲ ಅದೇ ಊರಿಂದ ಚಿಕ್ಕ ಹಳ್ಳಿಯಿಂದ ಇಬ್ರು ಎಂ ಎಲ್ ಎಗಳಾಗಿದ್ದೀವಿ. ಪಕ್ಕ ಪಕ್ಕದ ಮನೆಯವರು ಒಬ್ರು. ನಮ್ಮೂರ್ಗೆ ಗ್ರಾಮ ಪಂಚಾಯತಿ ಟಿಕೆಟೇ ಬರ್ತಿರ್ಲಿಲ್ಲ, ಪ್ರೆಸಿಡೆಂಟ್ ಆಗಕ್ ಸ್ಟ್ರಗಲ್ ಮಾಡ್ತಿದ್ವಿ. ಪಕ್ಕದಳ್ಳಿಯವ್ರು ಎತ್ಕೊಂಡು ಹೋಗ್ಬಿಡೋರು. ಜಿಲ್ಲಾ ಪಂಚಾಯತಿ ಸೀಟ್ಗೆ ಎಷ್ಟು ಸಾಹಸ ಮಾಡಿದೀವೋ. ರಾಜಕಾರಣನ ಹ್ಯೂಮನ್ ರಿಲೇಶನ್ಶಿಪ್ ಜೊತೆ ಮಿಕ್ಸ್ ಮಾಡಿದ್ರೆ ನೆಮ್ಮದಿ ಹಾಳಾಗುತ್ತೆ ಅನ್ನೋದು ನನ್ನ ವಿಚಾರ. ಚಿಕ್ಕ ವಯಸ್ಸಲ್ಲಿ ಹುಟ್ಟಿ ಕನ್ನಡ ಮೀಡಿಯಂ ಅಲ್ಲಿ ಓದಿ ಏನ್ ಮಾಡ್ಬೇಕು ಗೊತ್ತಿಲ್ಲ. ನಾನ್ ಸೆಕೆಂಡ್ ಇಯರ್ ಪಿ ಯು ಸಿಯಲ್ಲಿ ಇದ್ದಾಗ ನನ್ನ ತಂದೆ ತಾಯಿ ಇಬ್ರು ಆತ್ಮಹತ್ಯೆ ಮಾಡ್ಕೊಂಡು ತೀರ್ಕೊಂಡ್ರು. ಸರ್ಕಾರಿ ಆಸ್ಪತ್ರೆಯಲ್ಲಿ ಸೂಕ್ತ ಸಮಯಕ್ಕೆ ಚಿಕಿತ್ಸೆ ಸಿಗದೆ, ಅದು ಪಕ್ಕದ ಹಿಂದೂಪುರಲ್ಲಿ. ಇವತ್ತು ಬಿಲೀವ್ it sir, ನಾನು ಶಾಸಕನಾಗಿ ಏನ್ ಸಾಧಿಸ್ತೀನೋ ನನಗೆ ಗೊತ್ತಿಲ್ಲ. ನನ್ನ ಕಾನ್ಸ್ಟಿಟ್ಯೂಯೆನ್ಸಿಲಿ ಗೌರ್ಮೆಂಟ್ ಸ್ಕೂಲ್ಸ್ ನ ಹೈ ಸೆಕ್ಯೂರ್ಡ್ ಮಾಡಿ ಇಟ್ಟಿದ್ದೀನಿ. ಯಾವುದೇ ಕ್ರಿಟಿಕಲ್ ಎಮರ್ಜೆನ್ಸಿ ಕೇರ್ ಬಂದ್ರು ನಾನು ಅಟೆಂಡ್ ಮಾಡ್ತಿದ್ದೀನಿ ನನ್ನ ಕಾನ್ಸ್ಟಿಟ್ಯೂಯೆನ್ಸಿಲಿ. ಯಾಕೆಂದ್ರೆ ಅಪ್ಪ ಅಮ್ಮನ್ ಕಳ್ಕೊಂಡು ಬೆಳೆಯೋದು ಎಷ್ಟು ಕಷ್ಟ ಅಂತ ನನಗ್ ಗೊತ್ತು. ಸೆಕೆಂಡ್ ಇಯರ್ ಅಲ್ಲಿ ತಂದೆ ತಾಯಿನ ಕಳ್ಕೊಂಡೆ. ಕೆಲವ್ರು ಹೇಳಿದ್ರು ಸೆಕ್ಯೂರಿಟಿ ಗಾರ್ಡ್ ಆಗಿ ಹೋಗು, ಕೆಲವ್ರು ಹೇಳಿದ್ರು ಕೂಲಿ ಕೆಲ್ಸಕ್ಕೆ ಹೋಗು, ಕೆಲವ್ರು ಹೇಳಿದ್ರು ಒಂದ್ ಎರಡ್ ಎಕರೆ ಜಮೀನ್ ತಗೋ ಬೆಳೆ ಬೆಳಿ ಅಂತ. ನಾನು ನಾನು ಒಂದ್ ಒಳ್ಳೆ ಡ್ರೈವರು, ನಾನು ತುಂಬಾ ಚೆನ್ನಾಗಿ ವೆಹಿಕಲ್ಸ್ ಓಡಿಸ್ತಿದ್ದೆ. ನಮ್ಮ ಏರಿಯಾದಲ್ಲಿ ಎಲ್ಲಾದ್ರೂ ಟ್ರ್ಯಾಕ್ಟರ್ ಸಿಗಾಕೊಂಡ್ರು, ಲಾರಿ ಸಿಗಾಕೊಂಡ್ರು ನಾನು ಹೋಗಿ ಅದನ್ನ ತೆಗಿತಿದ್ದೆ ಅಂತ ಎಕ್ಸ್ಪರ್ಟ್ ಡ್ರೈವರ್ ನಾನು. ಮತ್ತೆ ಗೊತ್ತಿರ್ಲಿಲ್ಲ ನಾನು ಸಾವಿರಾರು ಜನ ಎಂ ಬಿ ಬಿ ಎಸ್ ಹುಡುಗರ ಜೀವನನು ನಡೆಸೋ ಡ್ರೈವರ್ ಆಗ್ತೀನಿ ಅಂತ. ಅದಾದ್ಮೇಲೆ ಲೈಫಲ್ಲಿ ಡಾಕ್ಟರ್ ಆಗ್ಬೇಕು ಅನಿಸ್ತು, ಇಂಜಿನಿಯರ್ ಆಗ್ಬೇಕು ಅನಿಸ್ತು. ನನ್ನ ಜೀವನದಲ್ಲಿ ಒಂದು ಕ್ಷಣನೂ ಯೋಚನೆ ಮಾಡಿರ್ಲಿಲ್ಲ ಪಾಲಿಟಿಕ್ಸ್ ಬರ್ತೀನಿ ಅಂತ. ಎರಡ್ ಸಾವಿರದ ಹದಿನೆಂಟರಲ್ಲಿ ನಾನು ಇದು ದಯವಿಟ್ಟು ಯಾರು ರಾಜಕೀಯ ಅನ್ಕೋಬೇಡಿ, ನನ್ನ ಮನಸ್ಸಿನ ನೋವನ್ನ ಮಾತಾಡ್ತೀನಿ. ಇದು ವೇದಿಕೆ, ಯಾಕೆಂದ್ರೆ ನನ್ನ ಗುರುಗಳಿದ್ದಾರೆ, ನಾನು ತುಂಬಾ ಗೌರವಿಸೋ ವ್ಯಕ್ತಿಗಳಿದ್ದೀರಾ. ನನ್ನ ಮೂವತ್ತು ವರ್ಷದ ಜೀವನದಲ್ಲಿ ನಮ್ಮೂರಲ್ಲಿ ನಾನು ಒಬ್ಬರ ಜೊತೆ ಗಲಾಟೆ ಮಾಡ್ಕೊಂತಿರ್ಲಿಲ್ಲ, ತುಂಬಾ ಡೀಸೆಂಟ್. ಯಾಕೆಂದ್ರೆ ಅಪ್ಪ ಅಮ್ಮ ಇರ್ಲಿಲ್ಲ, ನಮ್ ನೆಂಟ್ರು ಸಾಕೋರು ನಮ್ಮನ್ನ. ಏನಾದ್ರು ಗಲಾಟೆ ಮಾಡ್ಕೊಂಡ್ರೆ ಮನೆಯಿಂದ ಆಚೆ ಆಗ್ಬಿಡ್ತಾರೆ ಅನ್ನೋ ಭಯ ನನಗೆ. ನನ್ನ ತಮ್ಮ ನಾವಿದ್ವಿ. ಯೋಚನೆ ಮಾಡಿ ಹೆಂಗಿರುತ್ತೆ, ಕೂಲಿ ಕೆಲಸ ಮಾಡ್ಕೊಂಡು ತೋಟಕ್ಕೆ ನೀರ್ ಕಟ್ಕೊಂಡು, single phase double phase current ಇದ್ರೆ ರಾತ್ರಿ ಎರಡು ಮೂರು ಗಂಟೆವರೆಗೂ ತೋಟಕ್ಕೆ ಹೋಗಿ ಬೆಳೆ ಹಾಕಿದ್ರೆ ರಾತ್ರಿ ಎಲ್ಲ ಅಲ್ಲಿ ಕಾವಲ್ ಮಲಗಿ ಹಿಂಗೆಲ್ಲ ಬೆಳೆದವ್ರು ನಾವು. ನಾವ್ ಇಷ್ಟೆಲ್ಲ ಕನ್ಸ್ ಕಂಡಿರ್ಲಿಲ್ಲ ಲೈಫಲ್ಲಿ. ನಾನು ಪಿ ಯು ಸಿಗೆ ಅಡ್ಮಿಷನ್ ಆದಾಗ ನನ್ಗೊಬ್ರು ಮೂರ್ ಸಾವಿರ ರೂಪಾಯಿ ಡಿಸ್ಕೌಂಟ್ ಕೊಟ್ರು ಫೀಸಲ್ಲಿ. ನನ್ನ ನೇಚರ್ ಹೆಂಗೆ ಅಂದ್ರೆ, ನನ್ಗೆ ಯಾರಾದ್ರೂ ಒಳ್ಳೇದ್ ಮಾಡಿದ್ರೆ ಅವ್ರು ಕರೆಕ್ಟ್ ರಾಂಗ್, ನಾನು ಅವ್ರ ಪರ ನಿಂತು ತೀರ್ತೀನಿ. ನಾನು ಇದೀವತ್ತು ಮಾಡಿದೀನಿ, ಕೊನೆ ಇರೋರ್ಗೂ ಮಾಡ್ತೀನಿ. ಅವ್ರು ಮೂರ್ ಸಾವಿರ ಡಿಸ್ಕೌಂಟ್ ಕೇಳಿದ್ರು ಕೊಟ್ರು ಅಂತ ನಾನು ಅವ್ರ ಪ ಅವ್ರನ್ನ ತುಂಬಾ ಅಭಿಮಾನಿಸ್ದೆ. ನೋಡಪ್ಪ, ಕಷ್ಟ ಹೇಳ್ಕೊಂಡಿದ ತಕ್ಷಣ ಮೂರ್ ಸಾವಿರ. ನಾನು ಅದ್ರಲ್ಲಿ ಬುಕ್ಸ್ ಎಲ್ಲ ತಗೊಂಡೆ ಮೆಡಿಕಲ್ ಎಂಟ್ರೆನ್ಸ್ಗೆ. ನನಗ್ ಗೊತ್ತಿರ್ಲಿಲ್ಲ, ಎರಡ್ ಸಾವಿರದ ಹದಿನೆಂಟರಲ್ಲಿ ಅವರು ಒಂದು ಫೇಮಸ್, ಅವ್ರದ್ದು ಒಂದು ಹದಿನೈದು ಇಪ್ಪತ್ತು ಇನ್ಸ್ಟಿಟ್ಯೂಷನ್ಸ್ ಇದೆ. ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಎಂ ಎಲ್ ಎ ಟಿಕೆಟ್ ಕೇಳಿದ್ರು. ನಾವು ಅವ್ರ ಸಂಸ್ಥೆಯಲ್ಲಿ ಓದಿರೋರಲ್ಲ, ಎಲ್ರೂ ಓದ್ವಿ. ಆದ್ರೆ ರೋಡ್ ಶೋಗೆ ಹೋಗುವಾಗ ಪೊಲೀಸ್ ಅವ್ರ ಲಾಠಿ ಚಾರ್ಜ್ ಅಲ್ಲಿ ನನ್ನ ಕಸಿನ್ ಬ್ರದರ್ ಒಬ್ಬ ಅಲ್ಲೇ ಸ್ಪಾಟ್ ಅಲ್ಲಿ ಸತ್ತೋದ. ಇದೆಲ್ಲ ದಯವಿಟ್ಟು ಎಲ್ರಿಗೂ ಇದು ಗೊತ್ತು. It's a big shock. ಎರಡ್ ದಿನ ಡೆಡ್ ಬಾಡಿನ ಎತ್ತಕ್ ಬಿಡ್ಲಿಲ್ಲ ಜನ. ಸರಿ, ಮತ್ತೆ ಎಲ್ಲ ಸಮಾಧಾನ ಮಾಡಿ ನೋಡಿ, ನಾವಿನ್ನೊಬ್ಬರು ನಂಬ್ಕೊಂಡೋದ್ರೆ ಲೈಫಲ್ಲಿ ಹೆಂಗೆ ಬಲಿ ಆಗ್ತೀವಿ ಅನ್ನೋದಕ್ಕೆ ನಾನ್ ಬೆಸ್ಟ್ ಎಕ್ಸಾಂಪಲ್ ಕರ್ನಾಟಕದಲ್ಲಿ. ನನ್ ಕಸಿನ್ ತೀರೋಗ್ಬಿಟ್ಟ, ಅವ್ರ ಫ್ಯಾಮಿಲಿ ಬೀದಿಗೆ ಬಂತು. ಬಹಳ ನೋವಾಯ್ತು ನಮ್ಗೆ. ಇನ್ನು ಅನಿವಾರ್ಯತೆ ರಬ್ಬಾಗೋಯ್ತು ಇಶ್ಯೂ, ಈಗ ನಿಲ್ಲಂಗಿಲ್ಲ. ನಾವು ಸಪೋರ್ಟ್ ಮಾಡಿದಂತ ಕ್ಯಾಂಡಿಡೇಟ್, ನಾವು ಅವ್ರ ಸಂಸ್ಥೆಯಲ್ಲಿ ಓದಿದ್ವಿ, ಅವ್ರು ಯಾವಾಗ ಕಾಂಗ್ರೆಸ್ ಅಲ್ಲಿ ಟಿಕೆಟ್ ಸಿಗ್ಲಿಲ್ಲ ಅವ್ರು ಇಂಡಿಪೆಂಡೆಂಟ್ ಆಗಿ ಹಾಕ್ಬಿಟ್ರು. ನಾವು ಹುಡುಗರೆಲ್ಲ ಏನೋ ನಮಗ್ ಗೊತ್ತಿಲ್ಲ ಸರ್, ನಾವು ಹಳ್ಳಿಯಿಂದ ಬಂದವ್ರು ಸರ್, ಕೂಲಿ ಮಾಡ್ಕೊಂಡು ಬಂದವ್ರು ಸರ್, ನಾವು ಬ್ಲೈಂಡ್ ಆಗಿ ನಂಬ್ತೀವಿ ಸರ್. ನಮಗ್ ಸರಿ ಯಾವ್ದು ತಪ್ಪು ಯಾವ್ದು ನಮಗ್ ಕ್ಯಾಲ್ಕುಲೇಷನ್ ಮಾಡೋಷ್ಟು ಬುದ್ಧಿವಂತಿಕೆ ನಮ್ಗಿಲ್ಲ. ಅವ್ರ ಹಿಂದೆ ಹೋದ್ವಿ, ಅವ್ರ ಏನ್ ಹೇಳಿದ್ರು ಅದು ಮಾಡಿದ್ವಿ. We don't know, because ಅದೊಂದು ಬ್ಲೈಂಡ್ ಅಭಿಮಾನ ನಮ್ ನಮ್ ಜನಕ್ಕೆ. ಗೊತ್ತಿಲ್ಲ, ಎಲ್ಲ ನಡೆದೋಯ್ತು. ಚುನಾವಣೆಯಲ್ಲಿ ಪ್ರತಿಸ್ಪರ್ಧಿ ಗೆದ್ರು, ನಾವು ಸಪೋರ್ಟ್ ಮಾಡಿದಂತ ಕ್ಯಾಂಡಿಡೇಟ್ ಸೋತ್ರು. ನಮ್ಮ ಲೀಡರ್ ಹೆಂಗ್ ಹೇಳಿದ್ರು ನಾವ್ ಹಂಗ್ ಮಾಡ್ತೀವಿ ಸರ್. ನನ್ ಮೇಲೆ ತುಂಬಾ ಕೇಸುಗಳು ಬಿತ್ತು. ಬೆಂಗಳೂರಲ್ಲಿ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದೆ. ಆ ಓನರ್ ನನ್ನ ಕೆಲಸದಿಂದ ತೆಗೆದಾಕಿದ್ರು. ಇನ್ಮೇಲೆ ಬರ್ಬೇಡಪ್ಪ, ನೀನ್ ಎದುರಾಕೊಂಡಿರೋರು ಪ್ರಭಾವಿಗಳು ಅಂತ. ಇನ್ನು ನಾಲ್ಕು ತಿಂಗಳಿಗೆ ನನ್ನ ಮದ್ವೆ ಇತ್ತು ಸರ್, ಎರಡ್ ಸಾವಿರದ ಹದಿನೆಂಟರ ಮಾತು. It was satellite town ಅಲ್ಲಿ ಹೋಗ್ತಿದ್ದೆ, ಹಿಂಗೆ ಮೆಸೇಜ್ ಇಟ್ರು, ಇನ್ಮೇಲೆ ಬರಬೇಡ ನಿನ್ ಸಂಸ್ಥೆಗೆ, ನಿನ್ ಸ್ಯಾಲ್ರಿ ಏನಿದೆಯೋ ಅದು ಕಳಿಸ್ಕೊಡ್ತೀನಿ, ಯಾಕೆಂದ್ರೆ ಆ ಗೆದ್ದಿರೋ ಶಾಸಕರು ನೀನ್ ಸುಮ್ನೆ ನಾವು ಕೆಲ್ಸಕ್ಕೆ ಇಟ್ಕೊಂಡ್ರೆ ನಮ್ ಸಂಸ್ಥೆಗೆ ತೊಂದ್ರೆ. It was blank. ನಾನ್ ಚಾಮರಾಜಪೇಟೆಯಲ್ಲಿ ಒಂದ್ ಚಿಕ್ಕ ಮನೆ ಲೀಸ್ಗೂ ನೋಡಿದ್ದೆ. ಅಷ್ಟೇ ಜೀವನ ನಮ್ಗಿನ್ನೇನು. ಆಗ ನಾನ್ ಸಪೋರ್ಟ್ ಮಾಡಿದಂತ ಲೀಡರ್ಗೆ ಫೋನ್ ಮಾಡಿದ್ರೆ ಫೋನ್ ಎತ್ತಲಿಲ್ಲ. ನನ್ ದುರಾದೃಷ್ಟ ಏನು ಅಂದ್ರೆ, ನಾನ್ ಸಪೋರ್ಟ್ ಮಾಡಿದಂತ ಲೀಡ್ರು ಗೆದ್ದಂತ ಶಾಸಕರು ಇಬ್ರು ಒಂದಾಗ್ಬಿಟ್ರು, ನಮ್ಮನ್ನ ನಡು ನೀರಲ್ಲಿ ಬಿಟ್ಬಿಟ್ರು. ಕೋರ್ಟಲ್ ವಾರಕ್ ನಾಲ್ಕ್ ನಾಲ್ಕ್ ದಿನ ಕೋರ್ಟ್ಗೆ ಹೋಗ್ತಿದ್ದೆ, ಯಾರು ಸಪೋರ್ಟ್ ಮಾಡ್ತಿರ್ಲಿಲ್ಲ. ಥ್ರೆಟ್ ಇತ್ತು. ಬೈಕಲ್ಲಿ ಬೆಳಗ್ಗೆನೆ ಆರೂವರೆಗೆ ಹೋಗಿ ಕೋರ್ಟ್ಗೆ ಹೊರಟೋಗ್ತಿದ್ದೆ. It was ಬಹಳ ನೋವಾಯ್ತು. ಕೆಲಸ ಹೋಯ್ತಲ್ಲ, ಅನಿವಾರ್ಯವಾಗಿ ಪರಿಶ್ರಮ ನೀಟ್ ಅಕಾಡೆಮಿ ಕಟ್ಟಬೇಕಾಯ್ತು. ಇನ್ಯಾರು ಕೆಲಸ ಕೊಡ್ತಿಲ್ಲ, ಸ್ಟಾರ್ಟ್ ಮಾಡಿದೆ. ಚಿಕ್ಕಮಂಗ್ಳೂರಲ್ಲಿ ಒಬ್ರು ಸ್ಕೂಲಲ್ಲಿ ಜಾಗ ಕೊಟ್ರು, ಅಲ್ಲಿ ಪಾಠ ಮಾಡಿದೆ. ಅರವತ್ತು ಜನಕ್ಕೆ ನಲವತ್ತೆಂಟು ಸೀಟ್ ಆಯ್ತು. ನಾನು ಹಣೆ ಬರಹ ಅಲ್ಲಿಂದ ಚೇಂಜ್ ಆಯ್ತು. ನಂತರ ಬೆಂಗಳೂರಿಗೆ ಬಂದೆ, ಆ ಫೀಸಲ್ಲಿ ಪರಿಶ್ರಮ ನೀಟ್ ಅಕಾಡೆಮಿ ಕಟ್ಟಿದೆ. ಇವತ್ತು ಕಳೆದ ಬಾರಿ ಒಂದ್ ಎಂಟ್ನೂರ ಐವತ್ತು ಜನಕ್ಕೆ ಸೀಟ್ ಆಗುತ್ತೆ.